ಹಾಯ್, ಎಲ್ರಿಗೂ ನಮಸ್ಕಾರ. ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಒಂದು ಹುದ್ದೆಗೆ ನಡೆದಂತಹ ಪರೀಕ್ಷೆಯ question paper decoding ನ ಮೂರನೇ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇದು ಕೊನೆಯ ವಿಡಿಯೋ, ಇಲ್ಲೆಲ್ಲ ಕ್ವಶನ್ ಪೇಪರ್ ಡಿಸ್ಕಷನ್ ಆಗುತ್ತೆ. ಒಂದು ನಾಲ್ಕೈದು ಪಾಯಿಂಟ್ ನಿಮಗೆ ಹೇಳ್ಬೇಕಾಗುತ್ತೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್, ಈ ಒಂದು ಡಿಕೋಡಿಂಗ್ ಮಾಡ್ತಕ್ಕಂತಹ ಒಂದು ಕಲೆ ಮತ್ತು ಕ್ರಮ ಮೋಸ್ಟ್ ಆಫ್ the ಕರ್ನಾಟಕದಲ್ಲಿ ಈ ಒಂದು ಯೂಟ್ಯೂಬ್ ಚಾನಲ್ ಸಿಗುತ್ತೆ. ಬೇರೆಯವರು ಮಾಡ್ಬೋದು, ನನಗೆ ಗೊತ್ತಿಲ್ಲ. ಬಹುಶಃ ನನಗೆ ಗೊತ್ತಿರೋ ಮಟ್ಟಿಗೆ ಇದೊಂದೇ ಯೂಟ್ಯೂಬ್ ಚಾನಲ್ ಅಂತ ಭಾವಿಸಿದ್ದೀನಿ. ಏನಕ್ಕೆ ಅಂದ್ರೆ SSC ಈ ತರ ಯೂನಿಕ್ ಆಗಿ ವಿಡಿಯೋ ಮಾಡಿದ್ರು ಸಹ ಒಂದು 30 ನಿಮಿಷ ನಾವು ವಿಡಿಯೋ ಮಾಡಿರ್ತೀವಿ ಅನ್ಕೊಳ್ಳಿ, ಇದರ ಅವರೇಜ್ ಡ್ಯೂರೇಷನ್ 5 ಮಿನಿಟ್ಸ್ ಇರುತ್ತೆ. ಇದನ್ನೇನಂತಾರೆ? ಅಟೆನ್ಷನ್ ಡೆಫಿಸಿಟ್ ಅಂತಾರೆ. YouTube is free, Telegram is free, Twitter is free, ಎಲ್ಲವೂ ಫ್ರೀ ಇದ್ದಾಗ ಯಾಕೆ ಪ್ರಿಪ್ರೇಷನ್ ಮಾಡ್ತಾರೆ ಅಂದ್ರೆ ಅಟೆನ್ಷನ್ ಡೆಫಿಸಿಟ್. 30 ಸೆಕೆಂಡ್ಸ್ ನೀವು ವಿಡಿಯೋ, 130 ಸೆಕೆಂಡ್, 1 ನಿಮಿಷ 30 ಸೆಕೆಂಡ್ ವಿಡಿಯೋ ನೋಡಿ ಅಷ್ಟೇ ಅಟೆನ್ಷನ್ ಮಾಡ್ತಾ ಇದ್ದೀರಾ. ಮೋಸ್ಟ್ ಆಫ್ the ನೀವು ಈ ವಿಡಿಯೋನ, ಈ ವಿಡಿಯೋ ಅಂತಲ್ಲ, ಯಾವುದೇ ಕಂಟೆಂಟ್ ಇರೋ ವಿಡಿಯೋನ ಪೂರ್ತಿಯಾಗಿ ನೋಡಿದಿರಿ ಅಂತಂದ್ರೆ ನೋಡಿ, ನೀವು ಸಾಧನೆಯ ಹಾದಿಯಲ್ಲಿದ್ದೀರಾ ಅಂತ. ಒಂದ್ 2 ನಿಮಿಷ ನೋಡಿ ಸ್ಕಿಪ್ ಮಾಡಿದೆ ಅಂತಂದ್ರೆ ನೀವೆಲ್ಲವೂ ಹೀಗೆ ಸ್ಕಿಪ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಒಂದು ನೆಕ್ಸ್ಟ್ ಐಲ್ಡಿಂಗ್ ಬ್ಯಾಚ್, ಎರಡನೇ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಓಕೆ, ನಂಬರ್ ಕೆಳಗಡೆ ಹಾಕಿರ್ತೀನಿ, ಆ ನಂಬರಿಗೆ ಕಾಲ್ ಮಾಡಿ ಬೇಕಾದವರು. ತದನಂತರದಲ್ಲಿ RTOಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಕಮ್ಯುನಿಕೇಶನ್ ಪೇಪರ್ ಅಲ್ಲಿ ಟೋಟಲ್ 30 ಪ್ರಶ್ನೆಯಲ್ಲಿ, 30 ಕಂಪ್ಯೂಟರ್ ಪ್ರಶ್ನೆಯಲ್ಲಿ 28ರಿಂದ 29 question previous year question paper ಇಂದ ಬಂದಿರೋದನ್ನ ನಾವು ಇನ್ನೊಂದು ವಿಡಿಯೋದಲ್ಲಿ ವಿತ್ ಎವಿಡೆನ್ಸ್ ಸಮೇತ ನಿಮ್ಮ ಮುಂದೆ ತೋರಿಸ್ತೀವಿ. ಇಡೀ ನನ್ನ ಕ್ಲಾಸು ಪ್ರಿಪ್ರೇಷನ್ನು ಎಲ್ಲವೂ previous year question paper based ಮೇಲೆ ಇರುತ್ತೆ ಹೊರತು, ಈಗ ನಾವು ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ವಿ, PSIಗೆ ಕ್ಲಾಸ್ ಸ್ಟಾರ್ಟ್ ಮಾಡ್ತೀವಿ. ನನ್ನ ಮತ್ತು ರಾಜಶೇಖರ್ ಸರ್ ಸಾರಥ್ಯದಲ್ಲಿ, KS Guruji ಅವರ ಓನರ್ ಆದಂಥ ರಾಜಶೇಖರ್ ಸರ್ ಸಾರಥ್ಯದಲ್ಲಿ ನಾವು ಕ್ಲಾಸ್ ಸ್ಟಾರ್ಟ್ ಮಾಡ್ತಿದ್ವಿ. ಇಡೀ ಕ್ಲಾಸ್ ಹೇಗಿರುತ್ತೆ ಅಂತಂದ್ರೆ complete previous year question paper based. It is not like a book based. ಯಾವುದೋ ಒಂದು ಬುಕ್ ತೆಗೆದುಕೊಂಡ್ವಿ, ಅದನ್ನೆಲ್ಲ ಪಾಠ ಮಾಡ್ಕೊಂಡಿದ್ವಿ. No, it's not like that. Okay, ಈ ತರ ಇರುತ್ತೆ. ಇಂದಿನ current affairs, ಇವತ್ತಿನ ವಿಡಿಯೋ ಸ್ಪೆಷಲ್ ಇದು ಒಂದು ಯಾವುದು current affairs ನ ಮೌಲ್ಯ ಏನು, ಎತ್ತ, ಎಷ್ಟು ಅಂತ ಇವತ್ತಿನ ವಿಡಿಯೋ ಡಿಕೋಡಿಂಗ್ ಪೇಪರ್ ಅಲ್ಲಿ ನಿಮಗೆ ಎವಿಡೆನ್ಸ್ ಸಮೇತ ಕೊಡ್ತೀನಿ, ಬನ್ನಿ. ನೆಕ್ಸ್ಟು ಸ್ಪೀಡ್ ಅನ್ನ 1.25 ಆರ್ 1.5 ಇಟ್ಕೊಂಡು ನೋಡ್ಕೊಳ್ಳಿ. ಓಕೆ, ಎಸ್, ಇಲ್ಲಿ current affairs ಎಲ್ಲ ಇಲ್ಲಿಂದ.
56ನೇ ಪ್ರಶ್ನೆ, current affairs. Sir, you people are speaking current affairs, current affairs, current affairs, current. This is the current affairs. ಇದಕ್ಕೆ ಸಂಬಂಧಪಟ್ಟ ಹಾಗೆ Gorkhas and are soldiers from Nepal serving currently both in the Indian Army and in the British Army. Then the Lisu people of China and Myanmar are known as Yobins in India. The Yobins are considered as refugees from Myanmar and do not have citizenship right in India. ನೋಡಿ, ಇದು current affairs. ಇದನ್ನ ಯಾವ ಕಾರಣಕ್ಕೂ ಅಟೆಂಡ್ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, none of these ಕೂಡ ಇದೆ option. At least one only, two only, three only, only one, A only, B only, all three, none of these. Everything is possible here. So ಈ ನಿಟ್ಟಿನಲ್ಲಿ ನಿಮಗೆ ಈವನ್ ಫಾರ್ ಎಕ್ಸಾಂಪಲ್ ಎ ಗೊತ್ತಿದ್ರು ಸಹ ಬಿ ಬಗ್ಗೆ ಗೊತ್ತಿರಬೇಕಾಗುತ್ತೆ. ಏನಕ್ಕೆ ಅಂತಂದ್ರೆ ಎ ಓನ್ಲಿ ಅಂತ ಕೊಟ್ಟಿದ್ದಾನೆ, ಇಲ್ಲಿ ಆಲ್ ತ್ರೀ ಅಂತಲೂ ಕೊಟ್ಟಿದ್ದಾನೆ. ಸೊ ನೀವು ಇದು ಯಾವ್ದ್ರಲ್ಲಿ current affairs ಅಲ್ಲಿ ಬಂದಿದೆ ಹೇಳಿ, ಬಂದಿರುತ್ತೆ ಅನ್ಕೊಳ್ಳಿ, current affairs ಅಲ್ಲಿ ಬಂದಿರುತ್ತೆ. ನೀವೇನು ದೇವತಾ ಮನುಷ್ಯರ? ಇಡೀ ದೇವರು ನನಗೆ Indian Express, current affairs, Prajavani, ಅದು ಇದು ಎಲ್ಲ ಓದಕ್ಕಾಗುತ್ತೆ ತನಕ ನೀವು ದೇವರ ಇಲ್ಲ ಸ್ವಾಮಿ. ಈ ಪ್ರಶ್ನೆಗೆ ಉತ್ತರವನ್ನ ನೀಡಕ್ಕೆ ಸಾಧ್ಯವೇ ಇಲ್ಲ, ಇದನ್ನ ಬಿಡಬೇಕು. ಮತ್ತೆ ನೀವು daily current affairs, magazine, YouTube channel ಓದಿರಲ್ಲ, ಏನ್ ಬಂತ್ ಲಾಭ? ಅದ್ರ ಬದಲು ನೀವು 1935 act, governor, ocean currents, deserts, Himalaya, hotspots ಓದಿದ್ರೆ ನಿಮ್ಗೆ ಲಾಭ ಆಗುತ್ತಲ್ವಾ? ಎಸ್, ಅದನ್ನು ಓದ್ಕೊಂಡ್ಬಿಟ್ರೆ ನೀವು ಯಾವ ಎಕ್ಸಾಮ್ ಆದ್ರೂ ಕ್ಲಿಯರ್ ಮಾಡ್ಬೋದು. ಈ current affairs ಇಲ್ಲಿಗೆ ಸ್ಟಾಪ್, ಈ ಎಕ್ಸಾಮ್ಗೆ ಮಾತ್ರ ಸ್ಟಾಪ್ ಆಗುತ್ತೆ. ಮುಂದಿನ ಎಕ್ಸಾಮ್ಸ್ಗೆ ಬರಬಹುದು, ಬರಲಾರದೆ ಇರಬಹುದು, ಗೊತ್ತಿಲ್ಲ. ಆದರೆ ನಮ್ಮ ಟಾಪಿಕ್ಗಳು ಏನಿರ್ತಾವಲ್ಲ, basic topic, lens topic important, genetics important, biotechnology important, from C group to A group ಎಲ್ಲದಕ್ಕೂ important. Fine. S, ಈ ಕ್ವಶನ್ ನಾವು ಅಟೆಂಡ್ ಮಾಡೋಕ್ಕೆ ಆಗಲ್ಲ. ಓಕೆ, ನೆಕ್ಸ್ಟ್ ಬನ್ನಿ question, next current affairs. Next current affairs ನೋಡಿ, Diana, DIANA, Diana question ಇದು. Okay, Diana sometimes seen in news is related to what? ನೋಡಿ ಇಲ್ಲಿ BIMSTEC, SCO, CSTO, none of this, none of this option. I don't want answer. I want what is the rationality behind asking this question. Okay, ನಾನಾಗಿದ್ರೆ ನಾನೇನ್ ಮಾಡ್ತೀನಿ ಅಂದ್ರೆ ಈ ಕ್ವಶನ್ ಅಟೆಂಡ್ ಮಾಡ್ತಿದ್ದೆ, ಯಾಕಂದ್ರೆ ನನ್ಗೆ ಗೊತ್ತಿಲ್ಲ. ನಿಮಗೂ 90% ಆಫ್ the students ಗೊತ್ತಿರಲ್ಲ, ಗೊತ್ತಾಯ್ತು? 90% ಆಫ್ the time ಇದು ಗೊತ್ತಿರಕ್ಕೆ ಸಾಧ್ಯವೇ ಇಲ್ಲ. ಇದು ನ್ಯಾಟೋಗೆ ಸಂಬಂಧಪಟ್ಟಂತಹ ಒಂದು ಅಂಶವಾಗಿರುತ್ತೆ. ಓಕೆ, ನಂತರದಲ್ಲಿ ಈ ಕ್ವಶನ್ ಎಲ್ಲಿಂದ ಬಂತು ನೋಡಿ. ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಿದ್ದಾನೆ? Diana sometimes in the news is related to BIMSTEC, SCO, CSTO. Okay, ಕೊಟ್ಟಿದ್ದಾನೆ. ನನ್ ಆಫ್ these ಅಂತ ಕೊಟ್ಟಿದ್ದಾನೆ. ಬನ್ನಿ, ಈಗ ಈ ಕ್ವಶನ್ ಆನ್ಸರ್ ಮಾಡೋಕ್ಕಾಗಲ್ಲ. ನಿಮ್ಮ ಕರೆಂಟ್ ಅಫೇರ್ಸ್ ನೀವು ಓದ್ಕೊಂಡಿದ್ರೆ, ಕರೆಂಟ್ ಅಫೇರ್ಸ್ ನೀವು ಸುಮಾರು ಒಂದು ವರ್ಷದಿಂದ ಓದ್ತಿದ್ದೀರಿ, ಇದನ್ನ ನೀವು ಅಟೆಂಡ್ ಮಾಡೋಕ್ಕೆ ಸಾಧ್ಯವಾಗುತ್ತೆ ಅಂದ್ರೆ ಪ್ರಾಮಾಣಿಕವಾಗಿ ಹೇಳಿ, ಓಕೆನಾ? ಪ್ರಾಮಾಣಿಕವಾಗಿ ಹೇಳ್ಬೇಕಿಲ್ಲಿ, ಪ್ರಾಮಾಣಿಕತೆ ಮೋಸ್ಟ್ ಇಂಪಾರ್ಟೆಂಟ್. ಆತ್ಮಸಾಕ್ಷಿಯಿಂದ ಹೇಳಿ, ಇದು ನೀವು ಆನ್ಸರ್ ಮಾಡೋಕ್ಕಾಗಿದೆಯಾ? ಆನ್ಸರ್ ಮಾಡೋಕ್ಕಾಗಿಲ್ಲ ಅಂದ್ರೆ ನಿಮ್ಮ ಕರೆಂಟ್ ಅಫೇರ್ಸ್ನ ಮೌಲ್ಯ ಏನು ಅನ್ನೋದ್ರ ಬಗ್ಗೆ ವಿಚಾರ ಮಾಡಬೇಕಾಗಿದೆ. ನಾನು ಕರೆಂಟ್ ಅಫೇರ್ಸ್ ಕಂಪ್ಲೀಟ್ ಆಗಿ ಬಿಡಿ ಅಂತ ಹೇಳ್ತಾ ಇಲ್ಲ, ಬಟ್ ನೀವು ಅಂದುಕೊಂಡಷ್ಟು ಮೌಲ್ಯ ಅದಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಕಂಪ್ಲೀಟ್ ಆಗಿ ಪೇಪರ್ ಬಿಡಿ, ಮ್ಯಾಗಝಿನ್ ಬಿಡಿ, no, no, I am not doing like that. Okay, current affairs, this is a current affairs question. So 90% of the ನನ್ನಂತಹ ಸಾಮಾನ್ಯ ವ್ಯಕ್ತಿಗಾದ್ರೆ ಈ ಕ್ವಶನ್ ಅಟೆಂಡ್ ಮಾಡೋಕ್ಕೆ ಸಾಧ್ಯವಿಲ್ಲ. ವಿಶೇಷವಾದ ಪರಿಣಿತರು ಇರ್ತಾರೆ, ಅವ್ರಿಗೆ ಆಗಬಹುದು, ನನಗಂತೂ ಆಗಲ್ಲ. ಓಕೆ, ಬನ್ನಿ ನೆಕ್ಸ್ಟು ಇದು ಡಯಾನಾಗೆ ಸಂಬಂಧಪಟ್ಟ ಕ್ವಶನ್ ನೋಡಿ. BIMSTEC is a high yielding topic. BIMSTEC is a high yielding topic. ಯಾಕೆ ಅಂತಂದ್ರೆ UPSC, CAPF, CDS question paper ಬಂದಿದೆ. ಇದ್ರ ಬಗ್ಗೆ ನೀವು ಹೋಮ್ವರ್ಕ್ ಮಾಡಿ ಇಟ್ಕೊಂಡು, 2 ಪೇಜ್ ಹೋಮ್ವರ್ಕ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ. 2 ಪೇಜ್ ಹೇಗೆ ಹೋಮ್ವರ್ಕ್ ಮಾಡಬೇಕು ಅನ್ನೋದು ಅದು ಒಂದು ಸಹ ಕಲೆ. ಯಾಕಂದ್ರೆ ನೀವು ಕತೆಗಳನ್ನ ಬರ್ಕೊಂತ ಹೋದ್ರೆ ಬಿಮ್ಸ್ಟೆಕ್ ಬಗ್ಗೆ ಇಲ್ಲ, ಯಾವ ಆಂಗಲ್ ಅಂತ ಕೇಳ್ತಾನೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಬಿಮ್ಸ್ಟೆಕ್ ಇದೆ ಅನ್ಕೊಳ್ಳಿ. ಇದೊಂದು ಬಿಮ್ಸ್ಟೆಕ್ ಅಂತಕ್ಕಂಥದ್ದು ಒಂದು ಸರ್ಕಲ್, ಇದಕ್ಕೆ 360 ಡಿಗ್ರಿ ಇದೆ. ಸೊ ನೀವು ಎಕ್ಸಾಮ್ ಅಲ್ಲಿ ಈ ಆಂಗಲ್ ಇಂದ ಮಾತ್ರ ಓದಿರ್ತಾರೆ, ಬಟ್ ಕ್ವಶನ್ ಬರೋದು ಈ ಆಂಗಲ್ ಇಂದ ಬಂದಿರುತ್ತೆ. ಅವಾಗ ಬಿಮ್ಸ್ಟೆಕ್ ಅನ್ನು ಓದಿನೂ ನಿಮ್ಗೆ ಮಾರ್ಕ್ಸ್ ಬರಲ್ಲ. ಬಿಮ್ಸ್ಟೆಕ್ ಓದಿದ್ರೂ ನಿಮ್ಗೆ ಮಾರ್ಕ್ಸ್ ಬರಲ್ಲ. ಅಯ್ಯೋ ಓದಿದ್ದೆ ಬಟ್ ಈ ಆಂಗಲ್ ಇಂದ ಓದಿಲ್ಲ ಅಂತಿರಲ್ಲ, ಅವಾಗ ಏನಾಗುತ್ತೆ, ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಇದೆ. ಸೊ ಇದನ್ನ ಹೇಗೆ ಓದಬೇಕು, ಯಾವ ಆಂಗಲ್ ಇಂದ ಓದಬೇಕು ಅನ್ನೋದು ಸಹ ಕಲೆ. ಓಕೆನಾ? ಸೊ ಆ ಒಂದು ಅಂಶವನ್ನು ನಾವು ನಮ್ಮ ಐಲ್ಡಿಂಗ್ ಟಾಪಿಕ್ ಅಲ್ಲಿ ನೀಟಾಗಿ ಹೇಳ್ಕೊಡ್ತೀವಿ. ಇದನ್ನ ಈ ಆಂಗಲ್ ಇಂದ ಓದಬೇಕು, ಬರೀ ವಿಚಾರ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಒಂದು ವಿಚಾರವನ್ನ ಯಾವ ಆಯಾಮದಿಂದ ಓದಿದಾಗ ಅದು ನಮ್ಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನಾವು ಇಲ್ಲಿ ಏನ್ ಮಾಡ್ಬೇಕು, ಅರ್ಥ ಮಾಡ್ಕೋಬೇಕಾಗಿದೆ. BIMSTEC is high yielding topic, ಬರ್ದಿಟ್ಕೊಳ್ಳಿ, 100% ಬರುತ್ತೆ, ಯಾವ್ದಾದ್ರು ಎಕ್ಸಾಮ್ಸ್ ಬರುತ್ತೆ. Okay, Shanghai Cooperation Organisation very important, CSTO ಬೇಡ. ಓಕೆ, ನೆಕ್ಸ್ಟ್ ನೋಡಿ, Diana sometimes seen in the news is an initiative of. ನೋಡಿ ಸೇಮ್ ಕ್ವಶನ್ ಇಲ್ಲಿ ಡಯಾನ ಆದ್ಮೇಲೆ ಕಾಮ ಇಟ್ಟಿದ್ದಾರೆ, ಇಲ್ಲೇ ಕಾಪಿ ಮಾಡ್ಕೊಂಬಂತಾರೆ. ಡಯಾನ ಆಗತ್ತೆ ಇಲ್ಲಿ ಕಾಪಿ ಮಾಡ್ಕೊಂಡು, ಇಲ್ಲಿ ಏನಿದೆ ಕರೆಕ್ಟ್ ಇದನ್ನೇ ಕಾಪಿ ಮಾಡ್ಕೊಂಡು ಬಂದಿದ್ದಾರೆ. ಕರೆಕ್ಟ್ ಕ್ವಶನ್ ಮಾರ್ಕ್ ಇಲ್ಲಿ ಏನಿದೆ ಅದನ್ನೇ ಕಾಪಿ ಮಾಡ್ಕೊಂಡು ಬಂದಿದ್ದಾರೆ. ಆಪ್ಷನ್ ನೋಡಿ, ನ್ಯಾಟೋ, SCO, CSTO, BIMSTEC. ಇದೇ ಆಪ್ಷನ್ಸ್, ಬಿಮ್ಸ್ಟೆಕ್, CSTO, SCO ಇಲ್ಲೇ ಇದೆ ನೋಡಿ. BIMSTEC, SCO, CSTO.
ಸೊ ಇದು ಯಾವ ವೆಬ್ಸೈಟ್ ಇಂದ ಮಾಡ್ಕೊಂಬಂದ್ರು ಕಾಪಿ ಅಂತಕ್ಕಂಥದ್ದನ್ನ ನಾವು ನಮ್ಮ HYT ಕ್ಲಾಸಲ್ಲಿ ಹೇಳ್ತೀವಿ. ಫೈನ್ ಸರ್, ನಾನು ಹಿಂಗ್ ಹುಡುಕಿದ್ದೀನಿ, ಇದು ಎಲ್ಲಿಂದ ಕಾಪಿ ಮಾಡ್ಕೊಂಬಂದ್ರು ಅಂತ ಹೇಳ್ತೀನಿ. ಓಕೆ, ಇಷ್ಟು ಈಸಿ ಅಂತ ಹೇಳ್ತಾ ಇಲ್ಲ ನಾನು. ಏನಕ್ಕೆ ಅಂತ ಇದು ಈಸಿ ಅಲ್ಲ, ಇದು ನಾನು ಹುಡ್ಕೊಂಬಂದಿದ್ದೀನಿ ಅಷ್ಟೇ. ಇದು ಪೋಸ್ಟ್ ಮಾರ್ಟಮ್ ಅನಾಲಿಸಿಸ್ ಅಷ್ಟೇ. ಇದು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ. ಪೋಸ್ಟ್ ಮಾರ್ಟಮ್ ಅನಾಲಿಸಿಸ್ ಅಲ್ಲಿ ಎಲ್ಲಿಂದ ಬಂತು ಅಂತ ಹೇಳಿದೀನಿ ಹೊರತು ಇದನ್ನ ಅಟೆಂಡ್ ಮಾಡಕ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ ನಾನು. ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಏನಕ್ಕೆ ಅಂದ್ರೆ ಇದನ್ನ ಈಸಿ ಅಂದ್ಬಿಟ್ರೆ ಓದೋರ್ಗೆ ಅವಮಾನ. ಇದು ಈಸಿ ಅಂದ್ರೆ ಓದುವವರಿಗೆ ಮಾಡುವಂತಹ ಅವಮಾನ. ಇದು ಈಸಿ ಅಲ್ಲ, ಇದು tough. But yes, I can say ಇದು ಯಾವ ವೆಬ್ಸೈಟ್ ಇಂದ ಬಂದಿದೆ ಅಂತೇಳಿ ನಿಮಗೆ ವಿತ್ ಎವಿಡೆನ್ಸ್ ಸಮೇತ ಅಲ್ಲಿ ಹುಡುಕಿ ಕೊಡ್ತೀನಿ. ಓಕೆ ಫೈನ್, ಮುಂದೆ ಬನ್ನಿ. Morni Hills recently seen in news due to forest fire is located in which state? Odisha, Uttar Pradesh, Haryana, Uttarakhand. This is also current affairs. Okay, ಎಷ್ಟು ಜನ ಓದಿದಿರಪ್ಪ current affairs ಇದನ್ನ? ಎಷ್ಟು ಜನ 1 ಇಯರ್, 2 ಇಯರ್? ನಮ್ಮ HYT ಕ್ಲಾಸ್ಗೆ ಮ್ಯಾಕ್ಸಿಮಮ್ ಬರ್ತಕ್ಕಂದ್ರೆ ಮಿನಿಮಮ್ 3 ವರ್ಷ ಓದ್ಕೊಂಡಿರ್ತಾರೆ. ಏನಕ್ಕೆ ಅಂತಂದ್ರೆ they are not aware that there is a text book website is there to which gives previous year question papers. ತದನಂತರದಲ್ಲಿ ಆ ಒಂದು CAPF, CDS question paper, NDA question paper ನೋಡ್ಬೇಕನ್ನ ಮ್ಯಾಟ್ರೇ ಗೊತ್ತಿಲ್ಲ. ಇದು ಈ ತರ ಒಂದು ಮ್ಯಾಟ್ರ್ ಐತಂತಾನೆ ನಮಗೆ ಗೊತ್ತಿಲ್ಲಲ್ಲ ಅಂತ ಅನ್ಸುತ್ತೆ. ಓಕೆನಾ? ನಾನು ಕೇಳ್ತಾ ಇದ್ದೀನಿ, 3 ವರ್ಷ ಓದಿದ್ರೆ ಈ ಮೋರ್ನಿ ಹಿಲ್ಸ್ ಬಗ್ಗೆ ನಿಮಗೆ ಗೊತ್ತಿದೆ. This is current affairs. This is current affairs. Are you aware about this Morni Hills? If you are aware, yes, please, your preparation is going good, you are excellent. Your ನೀವು 1%, 0.1% ಅಂತ, 0.1% ಕೆಟಗರಿಯಲ್ಲಿ ಇದೀರ ಅಂತ ಅರ್ಥ. 99.99% ಹುಡುಗರಿಗೆ ಇದು ಆನ್ಸರ್ ಗೊತ್ತಿಲ್ಲ. ನನಗೆ ಇವ್ರು ಇಂಪಾರ್ಟೆಂಟ್ ಅಲ್ಲ, ಇವ್ರು ಕಾಂಪಿಟೇಟರ್ ಅಲ್ಲ ನನಗೆ. ನನ್ನ ಪ್ರಕಾರ 99.99% ಜನಕ್ಕೆ ಇದು ಆನ್ಸರ್ಸ್ ಗೊತ್ತಿರಲ್ಲ, ಎಲ್ಲೋ ಕೇಳಿರ್ತಾರೆ. ಓಕೆನಾ? ಎಕ್ಸಾಮ್ ಅಲ್ಲಾಗಂತೂ ದೇವರಿಗೂ ಗೊತ್ತಾಗಲ್ಲ ಇದನ್ನ. ಸೊ ನೀವು current affairs ಓದ್ತಾ ಇದ್ರು ಇದು ಗೊತ್ತಿಲ್ಲ ಅಂದ್ರೆ don't bother about yourself. ಯಾಕಂದ್ರೆ ಇದು ಗೊತ್ತಾಗಬಾರ್ದಂತಾನೆ ಕೊಟ್ಟಿದ್ದಾನೆ, ನಿಮ್ಮ ಆತ್ಮಸಾಕ್ಷಿಯನ್ನು ಕುಗ್ಗಿಸ್ಬೇಕಂತಾನೆ ಇದನ್ನ ಕೊಟ್ಟಿದ್ದಾನೆ. Don't feel bad about yourselves. Minimum current affairs preparation ಮಾಡಿ. ಇದು ಅಟೆಂಡ್ ಮಾಡ್ತಕ್ಕಂಥ ಕ್ವಶನ್ ಅಲ್ಲ, ಇದು ಬಿಡ್ತಕ್ಕಂಥ ಕ್ವಶನ್. ಓಕೆ, ಎಸ್, ಅಲ್ಲೇನಾಗುತ್ತೆ? ಫಾರೆಸ್ಟ್ ಫೈರ್ ಆಗುತ್ತೆ. ಇದು 2024 ಮೇ ತಿಂಗಳು, 1 year back, 1 year. Sir, current affairs ಅನ್ನ ಎಷ್ಟು ದಿವಸದಿಂದ ಓದಬೇಕು? 1 year, 1.5 year, 2 year. It is depend upon the mentality of the examiner, question paper setter. Question paper setter ಮೇಲೆ 1.5 ಇಯರ್ ಇಂದ ಹೋಗ್ಬೋದು. Where is the restriction for him to take the question from this month only? No. So that's what I am telling you. Okay, so ಇದು current affairs ಸಂಬಂಧಪಟ್ಟ ಹಾಗೆ. Next, most important, it came from website. ಮೇಲೆ ಕ್ವಶನ್ ಬಂತಲ್ಲ, ಅದು ಬೇರೆ ವೆಬ್ಸೈಟ್. ಈ ವೆಬ್ಸೈಟ್ ಎಲ್ರಿಗೂ ಗೊತ್ತಿತ್ತು. ಇದು ಯಾವುದು? GK today website ಅಂತ ಬಂದಿದೆ. ಹೇಗೆ ಸರ್, ಹೆಂಗೆ ಹೇಳ್ತೀರಾ? ಬನ್ನಿ.
GK Today website ಇಂದ ನೇರವಾಗಿ ಬಂದಿದೆ. That's why you should take care GK Today. Okay, GK Today ನೋಡಿ, ಮೋರ್ನಿ ಹಿಲ್ಸ್ ಇಲ್ಲಿ ಕಾಮ ಹಾಕಿದ್ದಾರೆ, ಕಂಪ್ಲೀಟ್ ಆಗಿ ಇಲ್ಲಿ ಕಾಮ ಹಾಕಿದ್ದಾರೆ. Morni Hills recently seen in news. Cut copy paste, cut copy paste ಮಾಡಿದ್ದಾರೆ. GK Today question paper ಇಂದ ಏನೇನಿದೆ ಎಲ್ಲವನ್ನು ಕಟ್ ಕಾಪಿ ಪೇಸ್ಟ್ ಮಾಡಿದ್ದಾರೆ. ಓಕೆ, ಸೊ ಈ GK Today ಇಂದ ಎತ್ಕೊಂಡ್ಬಂದಿದ್ದಾರೆ. ನಾನೇನ್ ಹೇಳ್ತಿದ್ದೀನಿ, ಇಲ್ಲಿಂದ ಎತ್ಕೊಂಡ್ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಹೊರತು ಇದನ್ನ ಅಟೆಂಡ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಬಹಳಷ್ಟು ಬಾರಿ ಯೂಟ್ಯೂಬರ್ಸ್ ಏನ್ ಮಾಡ್ತಾ ಇದ್ದಾರೆ, I don't generalise, common ಆಗಿ ಹೇಳ್ತಾ ಇದ್ದೀನಿ. ಎಕ್ಸಾಮ್ ಆದ್ಮೇಲೆ ಇದು ಈಸಿ ಇದೆ, ಇದು ಈಸಿ ಇದೆ, ಅದು ಈಸಿ ಇದೆ, ಇದು ಇಲ್ಲ ಐತೆ ಸರ್. ಎಕ್ಸಾಮ್ ಆದ್ಮೇಲೆ ಎಲ್ಲವೂ ಈಸಿ, ಎಕ್ಸಾಮ್ ಅಲ್ಲಾಗ ಕಷ್ಟ. ಓಕೆ, ಯಾಕಂದ್ರೆ ನಾನು ಅದೇ ದಾರಿಯಲ್ಲಿ 10 ವರ್ಷ ನಡ್ಕೊಂಡು ಬಂದವನು, ನನಗೆ ಗೊತ್ತು ಇದು ಏನಂತೇಳಿ. ನನಗೆ ಹೇಳೋದು ಈಸಿ, GK Today ಬಂದಿದೆಯಲ್ರಿ easy sir. GK ಟುಡೇಲಿ ಪ್ರತಿ ದಿವಸ 100 ಪೇಪರ್ ಅಪ್ಲೋಡ್ ಮಾಡ್ತಾರೆ ಸರ್, ಹೇಗೆ ಹೋಗ್ತೀರಾ? You are human being, that's what I am telling you. You are human being, okay? You can not read each and everything. So ಈ ನಿಟ್ಟಿನಲ್ಲಿ ನಾನೇನು ಹೇಳಿದ್ರೆ, ಕರೆಂಟ್ ಅಫೇರ್ಸ್ಗೆ ಎಷ್ಟು ಕೊಡಬೇಕು ಅಷ್ಟೇ ಮಹತ್ವ ಕೊಡಬೇಕು. ಟೂ ಮಚ್ ಕೊಡ್ತೀರಾ, ಇಂಥ ಕ್ವಶನ್ ಅಟೆಂಡ್ ಮಾಡೋಕ್ಕಾಗಲ್ಲ. ಎಲ್ಲಿ ಅಟೆಂಡ್ ಮಾಡೋಕ್ಕಾಗುತ್ತೆ? ಮಾಡೋಕ್ಕಾಗೋದೇ ಇಲ್ಲ. Then what is the use of your current affairs? Guyana ಗೊತ್ತಿಲ್ಲ, ಆ ಒಂದು ಫಸ್ಟ್ ಕ್ವಶನ್ ಗೊತ್ತಿಲ್ಲ, ಮೂರನೇ ಗೊತ್ತಿಲ್ಲ, ಮತ್ತೆ ಏನ್ ಮಾಡ್ಬೇಕು ನಾವು? ನೋಡಿ, ಈ ತರ ಐಸ ಈ ತರ ಆಗುತ್ತೆ. ಇಲ್ಲೇನು GK ಟುಡೇಯಿಂದ ಕಾಪಿ ಮಾಡೋದು ಸತ್ಯ, ಹಂಗಂತೇಳಿ GK ಟುಡೇಯಿಂದ ಇರತಕ್ಕಂಥದ್ದು ಎಲ್ಲ ಓದಕ್ಕಾಗುತ್ತಾ? ನೋ. ನೆಕ್ಸ್ಟ್ ನಾನೇನ್ ಚೆಕ್ ಮಾಡಿದೆ ಅಂದ್ರೆ, 2024ರ ಮೇ ಮಂತಿನ ಅವ್ರ ಕಂಪೈಲೇಷನ್ ಬರುತ್ತೆ PDF. ಆ PDF ಅಲ್ಲಿ ಚೆಕ್ ಮಾಡಿದೆ ಇದೆಯಾ ಅಂತ, ಅದರಲ್ಲೂ ಇಲ್ಲ. ಇವ್ರು ಸಪರೇಟ್ ಆಗಿ ಇದರಲ್ಲೇ ಕೊಟ್ಟಿದ್ದಾರೆ, GK Today ಅಲ್ಲೇ ಸಪರೇಟ್ ವಿಂಗಲ್ಲಿ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಆ PDF ಅಲ್ಲಿ ಏನಾದ್ರು ಸಿಗುತ್ತಾ ಅಂತ ನೋಡಿದೆ, ಆ PDF ಅಲ್ಲಿ ಸಿಕ್ಕಿಲ್ಲ. ಅದಕ್ಕೆ ನಾನು ಏನ್ ಮಾಡಿದ್ದೀನಿ, ಇದನ್ನ ಕಾಪಿ ಪೇಸ್ಟ್ ಸ್ಕ್ರೀನ್ ಶಾಟ್ ಹಾಕೊಂಡು ಬಂದಿದ್ದೀನಿ. So this is how it goes. ನಾನು ನನ್ನ ಹೈ ಯೀಲ್ಡಿಂಗ್ ಟಾಪಿಕ್ ಕ್ಲಾಸಲ್ಲಿ ಎಕ್ಸಾಮ್ಸ್ ಅನ್ನು ಕ್ಲಿಯರ್ ಮಾಡ್ತಕ್ಕಂಥ ಟಾಪಿಕ್ಸ್ ಹೇಳ್ತು ಹೊರತು ನೀವು 100ಕ್ಕೆ 100 ಅಂಕಗಳು ಬರ್ತಕ್ಕಂಥ ಟಾಪಿಕ್ಸ್ ನಾನು ಹೇಳಲ್ಲ. ಓಕೆ, ಅದು highly impossible. Okay, oil spreads over the surface of water because, yes, ಇದು ನನ್ನ ಕ್ವಶನ್. ಈ ಕ್ವಶನ್ ನಂದು. ಈ ಕ್ವಶನ್, ಇಂಥ ಕ್ವಶನ್ ಆರಾಮ್ ಮಾಡ್ಬೇಕು sir. Surface tension, surface tension physics ಅಲ್ಲಿ ಬರುತ್ತೆ, ಬಹಳ important sir, most important topic in your physics sir. ಇವತ್ತು ಬಹಳ ಜನ ಬರ್ತಾರೆ, ಸರ್ ನನ್ನ ಬುಕ್ಸ್ ಲಿಸ್ಟ್ ಹೇಳಿ ಸರ್, ಬುಕ್ ಲಿಸ್ಟ್ ಹೇಳಿ. ಹೇಳ್ತೀನಿ, ಬುಕ್ ಲಿಸ್ಟ್ ಹೇಳಕ್ ನಾನೇ ಬೇಕಾ? ಬುಕ್ ಲಿಸ್ಟ್ ಹೇಳಕ್ ಸಾವಿರಾರು ಜನ ಇದ್ದಾರೆ ಆಲ್ರೆಡಿ. ವೆಬ್ಸೈಟ್ ಅಲ್ಲಿ ಹೋಗ್ರಿ, ಇನ್ಸ್ಟಿಟ್ಯೂಷನ್ ಫೋನ್ ಮಾಡ್ರಿ, ನಿಮ್ಗೆ ಕಳಿಸ್ತಾರೆ, ಅವರೇ ಕಳಿಸ್ತಾರೆ. ಸೀನಿಯರ್ ಕೇಳ್ಕೊಡಿ sir. Sir, if I say for example you take this book ಅಂತ ಹೇಳ್ತೀನಿ, ಅದ್ರಲ್ಲಿ ಏನು ಓದ್ತೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್. ಕಸ ಮತ್ತು ರಸ ಎರಡು ಮಿಕ್ಸ್ ಆಗಿರ್ತಾವೆ. ನಾನು ಬರೆದ್ರು ಹಂಗೆ ಬರ್ಬೇಕಾಗುತ್ತೆ, ಯಾಕಂದ್ರೆ ಬುಕ್ ದಪ್ಪ ಆಗ್ಬೇಕಲ್ಲ ನನಗೆ. ಈಗ 40 ಪೇಜ್ ಬುಕ್ ಕೊಟ್ರೆ ಅನ್ಕೊಳ್ಳಿ, ಓದಲ್ಲ ಜನ. ಏನಕ್ಕೆ ಸರ್ ಇಷ್ಟು ಸಿಂಪಲ್ ಇರುತ್ತೆ? ಜನಕ್ಕೆ ಟಫ್ ಬೇಕು, ಟಫ್ ಇರಬೇಕು. ಓಕೆ ಸರ್, ಬುಕ್ಸ್ ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ.
ಬುಕ್ಸ್ ತಗೊಂಡ್ಮೇಲೆ ಅದ್ರ ಒಳಗಡೆ ಯಾವ್ದನ್ನ ಬಿಡ್ಬೇಕನ್ನೋದು ಫಸ್ಟ್ ಇಂಪಾರ್ಟೆಂಟ್. ಯಾವ್ದನ್ನ ಓದ್ಬೇಕನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವ್ದನ್ನ ಬಿಡಬೇಕು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಸೊ ಯಾವ್ದನ್ನ ಬಿಡಬೇಕು ಅಂತಕ್ಕಂತಹ ಕೆಲಸವನ್ನ ನಾನ್ ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಯಾವ್ದನ್ನ ಬಿಡ್ಬೇಕಂತಕ್ಕಂಥದ್ದು ಆ ಈಲ್ಡಿಂಗ್ ಟಾಪಿಕ್ ಅಲ್ಲಿ ನೀವಾಗೆ ತಿಳ್ಕೊಳಕ್ಕಾಗುತ್ತಲ್ಲ, ತಿಳ್ಕೊಳ್ಳಿ, ತಪ್ಪೇನಿಲ್ಲ. ಸ್ವಂತ ಪರಿಶ್ರಮದಿಂದ ನೋಡಿ, ಗುರುಗಳು ಇಲ್ಲದೇನೆ ಸಹ ಏಕಲವ್ಯ ಏನ್ ಮಾಡ್ದ, ಆ ಒಂದು ಪಾಂಡಿತ್ಯವನ್ನು ಸಾಧಿಸಿದ, ಆ ಒಂದು ಪ್ರವೀಣತೆಯನ್ನು ಪಡ್ಕೊಂಡ, ಏನು ತೊಂದರೆ ಇಲ್ಲ. Okay, if you have that much of capacity, will power, yes, you can do. Okay, yes, ಇದು ಒಂದು ಅಂಶ. Okay, oil has a less surface tension than the water. So ನಮಗೆ ಇಲ್ಲಿ ಆನ್ಸರ್ಸ್ಗಿಂತ ಸರ್ಫೇಸ್ ಟೆನ್ಷನ್ ಬಗ್ಗೆ ಆಲ್ರೆಡಿ ಸಾವಿರಾರು ಕ್ವಶನ್ಸ್ ಬಂದಿದೆ, ಸಾವಿರಾರು ಕ್ವಶನ್ಸ್ ಬಂದಿದ್ದಾವೆ. SSC oil spreads on the surface of water because 2020. Sir, just 5 years question paper ನೋಡ್ಕೊಳ್ಳಿ. ನಾನು ನಿಮ್ಗೆ 20 ವರ್ಷ, 20 ವರ್ಷ ನೋಡಿದ್ರೆ I am happy. ನೀವು 20 ವರ್ಷದ ಕ್ವಶನ್ ಪೇಪರ್ಸ್ ಯಾರಾದ್ರೂ ನೀಟಾಗಿ ಡಿಕೋಡಿಂಗ್ ಮಾಡಿದ್ರೆ ನೀವು 100% ಇರ್ತೀನಿ GML selection ಆಗ್ತೀರ, GML. But ಮಾಡಲ್ಲ, that is the problem. 2020 oil surface. Okay, so surface tension ಬಂದಿದೆ ಇಲ್ಲಿ ನೋಡಿ, ಸರ್ಫೇಸ್ ಟೆನ್ಷನ್ 2020ರಲ್ಲಿ ಬಂದಿದೆ ಕ್ವಶನ್. ನೀವು 5 ವರ್ಷದ SSC question paper, 5 ವರ್ಷದ NDA question paper, 5 ವರ್ಷದ CAPF, CDS, civil service, ಅಂದ್ರೆ ಸ್ವಲ್ಪ ನೆಟ್ ಕ್ವಶನ್ ಪೇಪರ್ ನೋಡ್ಕೊಂಬಿಡಿ. ನೆಟ್ಟಲ್ಲಿ ಎಲ್ಲ ಕ್ವಶನ್ ಅಲ್ಲ, just polity, history, economics, geography, environment ಸಾಧ್ಯವಾದ್ರೆ ಅದು ನೋಡ್ಕೊಂಬಿಡಿ, ಸಾಗುತ್ತೆ. It is enough. It will cover every aspect of your examination. Simple ಆಗಿದೆ, ಬಟ್ ಮಾಡೋದು ತುಂಬಾ ಕಷ್ಟ. Anything which is simple is very difficult to implement. Okay, next, the state of Karnataka lies in which of the following seismic zones? Zone 2 and 3. Sir, zone total ನೋಡಿ, seismic volcanism is most important. Seismic very important. Seismic activity, volcanism. ನನ್ನ ಜಿಯೋಗ್ರಫಿ HUT ಕ್ಲಾಸಲ್ಲಿ ಇದನ್ನು ಹೋಮ್ವರ್ಕ್ ಮಾಡಿಸಿದ್ದೀನಿ. ಇದು ಬಹಳ ಇಂಪಾರ್ಟೆಂಟು, ಇದು ಬಹಳ important. Volcanism is important, earthquakes is important, ತದನಂತರ land forms is important, fold mountains very very important. ಮಡಿಕೆ ಪರ್ವತಗಳು ಬಹಳ important. See, in mountains, black mountains are there, fold mountains are there, then lava mountains are there, volcanic mountains are there. Among these mountains, fold mountains are very, very important. You have to by heart those things. So in this way, I am going to helpful for your preparation. Ultimately, you have to run. Okay. So total ಐದು ಎಷ್ಟು ನಾಲ್ಕಿದಾವೆ. ಐದನೇದು ತುಂಬಾ ಅತ್ಯಂತ ಸಿವಿಯರ್ ಸೆಸ್ಮಿಕ್ ಝೋನು. ನಮ್ದು ಮಾಡರೇಟ್ ಇದೆ, 2 1 3 ಇದೆ. ಇದು NCERT ಅಲ್ಲಿ ಕೊಟ್ಟಿದ್ದಾರೆ. ಇದೊಂದು ಡೈಲಾಗ್ NCERT ಅಲ್ಲಿ ಕೊಟ್ಟಿದ್ದಾರೆ. ಸರ್, NCERT ಅಲ್ಲಿ ಎಲ್ಲವೂ ಕೊಟ್ಟಿದ್ದಾರೆ, ಸ್ಟೇಟ್ ಬುಕ್ಸ್ ಅಲ್ಲಿ ಎಲ್ಲವೂ ಕೊಟ್ಟಿದ್ದಾರೆ, ಕರೆಂಟ್ ಅಫೇರ್ಸ್ ಅಲ್ಲಿ ಎಲ್ಲವೂ ಇದೆ. ಮತ್ತೆ ಹೇಗೆ ಓದಕ್ಕಾಗುತ್ತೆ, ಯಾಕೆ ಕ್ಲಿಯರ್ ಆಗ್ತಿಲ್ಲ ಅಂತಂದ್ರೆ, ನಾವು ಹ್ಯೂಮನ್ ಬೀಯಿಂಗ್ಸ್, ನಮ್ಮ ಕಾನ್ಸಂಟ್ರೇಷನ್ ಚಿಕ್ಕದಿರುತ್ತೆ. ಆ ಚಿಕ್ಕ ಕಾನ್ಸಂಟ್ರೇಷನ್ ಅಲ್ಲೇ ಓದಬೇಕು. ಆ ಚಿಕ್ಕ ಕಾನ್ಸಂಟ್ರೇಷನ್ ನಾವು ಯೂಸ್ ಮಾಡ್ಕೋಬೇಕು. ನೀವು ಎಕ್ಸಾಮ್ ಅಲ್ಲಿ ಹೇಳ್ಬೋದು, ಸರ್ NCERT ಬಂತು, ಇದ್ರಲ್ಲಿ ಬಂತು, ಅದ್ರಲ್ಲಿ ಬಂತು. No, how come?
ನೀವು ಎಲ್ಲ current affairs ಹುಡುಕೊಡ್ತೀನಿ ಗೂಗಲ್ ಅಲ್ಲಿ. We are not a Google, we are human being. Okay, so NCERT ಇದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅರ್ತ್ ಕ್ವೇಕ್ಸ್ ಬಗ್ಗೆ ನಿಮಗೆ ಗೊತ್ತಿರಬೇಕು. ಅರ್ತ್ ಕ್ವೇಕ್ಸ್ ಬಗ್ಗೆ, ಭೂಕಂಪದ ಬಗ್ಗೆ ನೀವು ಗೂಗಲ್ ಆದ್ರೂ ಮಾಡಿ, ವಿಕಿಪೀಡಿಯಾ ಆದ್ರೂ ಮಾಡಿ, ಅಥವಾ MS in geography ಆದ್ರೂ ಮಾಡಿ. I don't bother. I bother whether you have covered earthquake topic in 360 degree angle. That is enough. 360 degree angle ಓದ್ಕೊಂಡ್ರೆ ನೀವು NCERT ಓದೋ ಅವಶ್ಯಕತೆ ಇಲ್ಲ, DSERT ಓದೋ ಅವಶ್ಯಕತೆ ಇಲ್ಲ, ಆ ಥರ ಬುಕ್ಸ್ ಓದೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಿಮಗಿರೋದು ಕಂಟೆಂಟ್, ಅದು ಎಲ್ಲಿಂದ ಬರುತ್ತೆ ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ತಲೆಯಲ್ಲಿ ಇದೆಯಾ ಅರ್ತ್ ಕ್ವೇಕ್ಸ್ ಬಗ್ಗೆ? Yes, P waves, S waves most important. ನೀವು ಬನ್ನಿ HYT topic ಅಲ್ಲಿ ಅರ್ತ್ ಕ್ವೇಕ್ಸ್ ಬಗ್ಗೆ ನಾನು ಹೋಮ್ವರ್ಕ್ ಮಾಡಿಸಿದ್ದೀನಿ ಆಲ್ರೆಡಿ. ಓಕೆನಾ? ಆಲ್ರೆಡಿ ಕ್ವಶನ್ ಬಂದಿದೆ. SSC, India is divided into how many earthquake zones, seismic zones? Okay, so ಇಲ್ಲಿ ನಮಗೆಲ್ಲ ಕೊಟ್ಟಿದ್ದಾರೆ ನೋಡಿಪ್ಪ. ಟೆಕ್ಸ್ಟ್ ಬುಕ್ ವೆಬ್ಸೈಟ್ ಅಂತ ಇದೆ, ಚೆನ್ನಾಗಿದೆ website. Go and read it, go and read it. ಎಲ್ಲವನ್ನು ಓದಿ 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 ಮುಪ್ಪಾಗಬೇಡಿ, ಸ್ವಲ್ಪ ಡಿಫ್ರೆಂಟ್ ಆಗಿ ಬನ್ನಿ. ಓಕೆ, ಇದು ಟೆಕ್ಸ್ಟ್ ಬುಕ್ ಇಂದ ತಕೊಂಬಂದಿರೋದು. ಓಕೆ, ಸೊ ಇದನ್ನು ಆ ಡಯಾಗ್ರಾಮ್ ಕೊಟ್ಟಿರೋದು ಅವರೇ, ಯಾರು? ಟೆಕ್ಸ್ಟ್ ಬುಕ್ ಅವರು. Okay, next, which state recently hosted Outlook Planet Sustainability Summit and Awards 2024? Recently hosted. ಯಾವ ಒಂದು ರಾಜ್ಯ ಏನ್ ಮಾಡಿದೆ ಇತ್ತೀಚೆಗೆ ಔಟ್ಲುಕ್ ಪ್ಲಾನೆಟ್ ಸಸ್ಟೈನಬಿಲಿಟಿ, ನೋಡಿ, Sustainability Summit and Awards 2024 ಅನ್ನು ಏರ್ಪಡಿಸಿತು? ಓಕೆ, current affairs gang, ನಿಮ್ಮ ಜೀವನವನ್ನ ಕರೆಂಟ್ ಅಫೇರ್ಸ್ ಅಲ್ಲೇ ಕಳೆದುಕೊಂಡವರು ಇದನ್ನ ಆನ್ಸರ್ ಮಾಡೋಕ್ಕಾಗುತ್ತಾ? ಆಗಲ್ಲ, ಸಾಧ್ಯವಿಲ್ಲ. ಅಗೇನ್ ನೀವು ಆನ್ಸರ್ ಮಾಡಿದ್ರೆ 0.1% ಅಲ್ಲಿ, 0.01% ಅಲ್ಲಿ ಇದ್ದೀರಾ ಅಂತ ನಾನು ಭಾವಿಸ್ತೀನಿ. ಓಕೆ, ಸೊ ನೀವು current affairs daily 2 hours ಕೊಟ್ಟು ಇದನ್ನ ಮಾಡೋಕ್ಕಾಗಿಲ್ಲ ಅಂತಂದ್ರೆ ನಿಮ್ಮ 2 ಅವರ್ಸ್ ವೇಸ್ಟ್ ಅಂತ ಭಾವಿಸ್ತೀನಿ ನಾನು. ಓಕೆ, ಅದೇ 2 ಅವರ್ಸ್ ಬನ್ನಿ ನಮ್ಮ HYT topics ಮಾಡ್ಕೊಳ್ಳಿ. ನಮ್ಮ HYT ಅಲ್ಲ, ಅದು ಎಲ್ಲರೂ HYT, ಯಾಕಂದ್ರೆ ಅದು ಎಕ್ಸಾಮ್ಸಿಗೆ ಬರುತ್ತೆ. ಸೊ ಸರ್ಕಾರಿ ಎಕ್ಸಾಮ್ಸ್ ಇಲ್ಲ. And sir, don't miss PIB, Press Information Bureau. ನಾನು I am not putting one more burden. ಮತ್ತೆ ಆಲ್ರೆಡಿ ಪೇಪರ್ ಓದ್ತಿದ್ರೆ, ಹಿಂದೂ ಓದ್ತಿದ್ರೆ, ಅದು ಓದ್ತಿದ್ರೆ, PIB maximum questions PIB ಇರುತ್ತೆ, ಗಮನ ಹರಿಸಿ. But I am not compelling you to read. Compulsory ಓದ್ಬೇಕಂತಿಲ್ಲ. ಯಾವಾಗಾದ್ರೂ ಟೈಮ್ ಸಿಕ್ಕಿದೆ ಅಂದ್ರೆ PIB compilations ಓದ್ಕೊಳ್ಳಿ, ಓಕೆನಾ? ಯಾಕಂದ್ರೆ ಇದು government and authentic resources. Answer is Goa, but very difficult. Again GK ಟುಡೇಯಿಂದನೇ ಇದು ಕಾಪಿ ಆಗಿದೆ. GK ಟುಡೇಯಿಂದಾನೆ ಸೇಮ್ ಎಲ್ಲೆಲ್ಲಿ ಫುಲ್ ಸ್ಟಾಪ್ ಇಡ್ಬೇಕು ಅಲ್ಲಿಟ್ಟಿರ್ತಾರೆ ನೋಡಿ. 2024 ಆದ್ಮೇಲೆ ಈ ಒಂದು ಸಿಂಗಲ್ ಇನ್ವರ್ಟೆಡ್ ಕಮ್ಮ ಬಂದಿದೆ. ಅವರು ಸಹ ಹಿಂಗೆ ಮಾಡಿದ್ದಾರೆ GK ಟುಡೇಯಲ್ಲಿ. ನೋಡಿ, 2024 single inverted comma, same cut copy paste ಮಾಡಿದ್ದಾರೆ GK ಟುಡೇಯಿಂದ. But again, it is not easy question, it is a tough question. Okay, it is a tough question. GK Today ಇರ್ತಕ್ಕಂಥದ್ದು ಎಲ್ಲವನ್ನೂ ಓದಕ್ ಆಗಲ್ಲ. ಓಕೆ, ಎಲ್ಲವನ್ನೂ ಓದಕ್ ಆಗಲ್ಲ. ಫೈನ್.
Next, new education policy, new education policy. Okay, new education policy. So ಇಲ್ಲಿ ಕಂಡು ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ education is most important. Education, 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 health, sanitation, ಶೌಚಾಲಯ, ಕುಡಿಯುವ ನೀರು, ಗ್ರಾಮೀಣ ಅಭಿವೃದ್ಧಿ, ಕೃಷಿ, ಇದಕ್ಕೆ ಸಂಬಂಧಪಟ್ಟಂತಹ ಯೋಜನೆಗಳನ್ನು ಓದ್ಕೊಳ್ಳಿ. 200% ನಿಮ್ಮ ಎಕ್ಸಾಮ್ಸಿಗೆ ಬರುತ್ತೆ. ಸ್ಟೇಟ್ ಎಜುಕೇಶನ್ ಪಾಲಿಸಿ ನೋಡಿ, ಫೈನಾನ್ಸ್ ಕಮಿಷನ್ ಆಲ್ರೆಡಿ ಎರಡನೇ ಕ್ವಶನ್ ರಿಪೀಟ್ ಆಗ್ತಾ ಇದೆ. ಇದು ಐದನೇ ಹಣಕಾಸು ಆಯೋಗದ್ದು ಒಂದೇ ಕ್ವಶನ್ ಪೇಪರ್ ಅಲ್ಲಿ ಎರಡು ಬಾರಿ ರಿಪೀಟ್ ಆಗ್ತಿದೆ ನೋಡಿ ಹೇಗಿದೆ ಸರ್. ಬೇರೆ ಕ್ವಶನ್ಸ್ ಇಲ್ಲ ಅವ್ರಿಗೆ ಕೇಳಕ್ಕೆ ಇದಾವೆ, ನೂರಾರು ಇದಾವೆ, ಬಟ್ ಅವ್ರು ಕೇಳಲ್ಲ. ಅವ್ರಿಗೆ ತಮಗೇನ್ ಬೇಕು ಅದನ್ನೇ ಕೇಳ್ತಾರೆ. ಅವ್ರಿಗೆ ಆಲ್ರೆಡಿ ಒಂದು ಚೌಕಟ್ಟಿದೆ, ಕ್ವಶನ್ ಪೇಪರ್ ಸೆಟ್ ಮಾಡೋರಿಗೆ ಒಂದು ಚೌಕಟ್ಟಿದೆ, ಆ ಚೌಕಟ್ಟಲ್ಲೇ ಕೇಳ್ಕೊಂಡು ಹೋಗ್ತಾರೆ. ನಮ್ಮ ಅಪ್ಪನ ಕಾಲಕ್ಕೂ ಅವನೇ ಕೇಳ್ತಾರೆ, ನಮ್ಮ ಕಾಲಕ್ಕೂ ಅದನ್ನ ಕೇಳ್ತಾರೆ, ನಮ್ಮ ಮಕ್ಕಳ ಕಾಲಕ್ಕೂ ಅದನ್ನೇ ಕೇಳ್ತಾರೆ. Simple, it is as simple as that. But problem is ಯಾರು ಎಕ್ಸಾಮ್ ಪ್ರಿಪೇರ್ ಆಗ್ತಿದಲ್ಲ ಅವ್ರು ಹೊಸಬರು, ಕ್ವಶನ್ ಪೇಪರ್ ಸೆಟ್ ಮಾಡೋರು ಕ್ವಶನ್ ಪೇಪರ್ ಹಳೇದು, KPSC ಹಳೇದು, KPSC ಹೋಗೋರು ಹಳಬರು, ಕ್ವಶನ್ ಪೇಪರ್ ಹಳೇದು ಎಲ್ಲವೂ, ಬಟ್ ಹೊಸಬರು ನಾವಾಗಿದ್ದೀವಿ. ನೋಡಿ, ಇದು ಒಂದೇ ಕ್ವಶನ್ ಎರಡು ರಿಪೀಟ್ ಆಗಿದೆ. Okay sir, pension schemes, pension schemes are very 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 important. Atal pension scheme ಬಂದಿದೆ ಎಕ್ಸಾಮ್ಸ್ಗೆ, UPSC civil service ಅಲ್ಲಿ ಬಂದಿದೆ questions. Pension schemes are most important schemes. ಓಕೆನಾ? ವಲ್ನರಬಲ್ ಸೆಕ್ಷನ್ಸ್ ಬಗ್ಗೆ ಮಾತಾಡ್ತೀವಿ. Fine. Next, I have told you Grama Sabha 243A important, no doubt in that. ಇದನ್ನ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, ಇದನ್ನ ಮಾತ್ರ ಮಿಸ್ ಮಾಡಂಗಿಲ್ಲ. ನಂತರದಲ್ಲಿ ಅಕಾರ್ಡಿಂಗ್ ಟು the article 61 ಇದು ಅಲ್ಲಿಂದನೇ ಬಂದಿದೆ. ಫೈನ್. ಸೊ ಇದು ಇಂದಿನ ಒಂದು ತರಗತಿಯ ಇಂಪಾರ್ಟೆಂಟ್ ಥಿಂಗ್ಸ್ಗಳು. ಓಕೆ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ I will come up with the rest of the questions. Next ವಿಡಿಯೋದಲ್ಲಿ I will come up with the rest of the question. So this is how you have to make a preparation, and we will come up with RTO communication paper, computer with PYQs ಎಲ್ಲಿಂದ ಬಂದಿವೆ ಅಂತೇಳಿ ವಿತ್ ಎವಿಡೆನ್ಸ್ ಸಮೇತ ನಿಮ್ಮ ಮುಂದೆ ತರಿಸ್ತೀವಿ. ಅಲ್ಲಿವರೆಗೂ ನಮಸ್ಕಾರ.